ಕೈವಾರ ಗ್ರಾಮದಲ್ಲಿ ಜೆಡಿಎಸ್ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ. ಚಿಂತಾಮಣಿ ತಾಲೂಕು ಕೈವಾರ ಗ್ರಾಮದಲ್ಲಿ ಅಬ್ದುಲ್ ಸಮದ್ ರವರ ನೇತೃತ್ವದಲ್ಲಿ 50ಕ್ಕಿಂತ ಹೆಚ್ಚು ಜನ ಹಲವಾರು ದಶಕಗಳಿಂದ ನಿಷ್ಠಾವಂತರಾಗಿ ಜೆಡಿಎಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಸಮ್ಮುಖದಲ್ಲಿ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಜೆಡಿಎಸ್ ಪಕ್ಷಕ್ಕೆ ಗುಡ್ ಬಾಯ್ ಹೇಳಿ ಕಾರ್ಯಕ್ರಮ ನಡೆಸಿದರು. ನಂತರ ಸಚಿವ ಎಂಸಿ ಸುಧಾಕರ್ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಕಳೆದ 10 ವರ್ಷದ ಹಿಂದೆ ಸ್ವಿಸ್ ಬ್ಯಾಂಕ್ ನಲ್ಲಿ ಇರುವ ಕಪ್ಪು ಹಣ ತಂದು ಭಾರತೀಯರ ಪ್ರತಿಯೊಬ್ಬನ ಖಾತೆಗೆ 15 ಲಕ್ಷ ಹಾಕುವುದಾಗಿ ಸುಳ್ಳು ಹೇಳಿ ಕೇಂದ್ರದಲ್ಲಿ ಇಷ್ಟು ದಿನ ಅಧಿಕಾರ ನಡೆಸಿದೆ. ಕಳೆದ 6 ತಿಂಗಳ ಹಿಂದೆ ರೈತರ ಬರಗಾಲ ಪರಿಸ್ಥಿತಿ ಸಮೀಕ್ಷೆ ನಡೆಸಿದ ಅಧಿಕಾರಿಗಳ ವರದಿಯನ್ನು ಪರಿಶೀಲಿಸದೆ ಉದ್ದೇಶಪೂರ್ವಕವಾಗಿ ರಾಜ್ಯವನ್ನು ನಿರ್ಲಕ್ಷ್ಯಿಸಿ ಸುಪ್ರೀಂ ಕೋರ್ಟಿಗೆ ಮೊರೆ ಹೋದ ಮೇಲೆ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಹಣ ಬಿಡುಗಡೆ ಮಾಡುವುದಾಗಿ ಒಪ್ಪಿಕೊಂಡು ಸರ್ವಾಧಿಕಾರ ಧೋರಣೆ ಅನುಸರಿಸುತ್ತಿದೆ ಎಂದು ಕಿಡಿಕಾರಿದರು. ಮಾಜಿ ಪ್ರಧಾನಿ ದೇವೇಗೌಡ ಅವರ ಮನೆಯಲ್ಲಿ ಒತ್ತಡದಿಂದ ಬಿಜೆಪಿ ಪಕ್ಷದೊಂದಿಗೆ ಹೊಂದಾಣಿಕೆಯಾಗಿದೆ. ದೇವೇಗೌಡ ಕುಟುಂಬದವರನ್ನು ಬಿಟ್ಟರೆ ಬೇರೆ ಯಾರು ಜೆಡಿಎಸ್ ಪಕ್ಷದಲ್ಲಿ ಅಭಿವೃದ್ಧಿಯಾಗಲು ಸಾಧ್ಯವಿಲ್ಲ. ಅಪ್ಪಿ ತಪ್ಪಿ ಕೋಲಾರ ಕ್ಷೇತ್ರಕ್ಕೆ ಜೆಡಿಎಸ್ ಅಭ್ಯರ್ಥಿಯನ್ನು ಬಿಟ್ಟು ಕೊಟ್ಟಿದ್ದಾರೆಂದು ಅಳಸಿಸಿದರು. ಪ್ರಧಾನಿ ನರೇಂದ್ರ ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಮಾತನ್ನು ಹೇಳುತ್ತಾರೆ, ಎಲ್ಲಿದೆ ವಿಶ್ವಾಸ, ಅವರು ಜನರಿಗೆ ಮೋಸ ಮಾಡುತ್ತಾರೆ ಎಂದು ಆರೋಪಿಸಿದರು. ಈ ಬಾರಿ ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಪಕ್ಷಕ್ಕೆ ಹಿನ್ನಡೆಯಾಗಲಿದೆ, ಅವರು ತಿಳಿದುಕೊಂಡು ಈ ರೀತಿಯಾಗಿ ಹತಾಶರಾಗಿ ಮಾತನಾಡುತ್ತಿದ್ದಾರೆ ಎಂದು ಹೇಳಿದರು. ಈ ವೇಳೆ ಸೇರ್ಪಡೆಯಾದ ಮುನಿರಾಜ್, ಮುನ್ನಾ, ಬಾಬು, ಹುಸ್ಮಾನ್, ಸಾದಿಕ್, ಫೈರೋಜ್, ಶಮ್ಮು, ಶಬ್ಬೀರ್ ಮೌಲಾ, ಮಹಬೂಬ್ ಜಾನ್, ಸಮೀರ್, ಸುಹೇಲ್, ಜಕಾವುಲ್ಲಾ, ಜಿಯಾ, ಸೈಯದ್ ಖಲೀಲ್, ತನ್ನು, ಜುಹೇಬ್ ರವರನ್ನು ಕಾಂಗ್ರೆಸ್ ಪಕ್ಷದ ಶಾಲು ಹಾಕಿ ಸಚಿವ ಎಂಸಿ ಸುಧಾಕರ್ ಅವರು ಪಕ್ಷಕ್ಕೆ ಬರಮಾಡಿಕೊಂಡು ಪಕ್ಷಕ್ಕೆ ದುಡಿಯುವಂತೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಜಾಫರ್ ಸಾದಿಕ್, ಬಟ್ಟು, ಅಸ್ಲಾಂ ಪಿಟ್ಟು, ಬ್ಲಾಕ್ ಕಾಂಗ್ರೆಸ್ ನಗರಾಧ್ಯಕ್ಷರಾದ ಡಾಬಾ ನಾಗರಾಜ್, ಆಸೀಫ್, ಮುಸ್ತಾಫಾ ಸೇರಿದಂತೆ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಭಾಗವಹಿಸಿದ್ದರು.
ಭಾಷಾ ಕೈವಾರ. ನಾವು ಜೆಡಿಎಸ್ ಪಾರ್ಟಿಯಲ್ಲಿದ್ವಿ. ಮೈತ್ರಿ ಮಾಡ್ಕೊಂಡಿದ್ದಕ್ಕೆ ನಮ್ಗೆ ಇಷ್ಟ ಇರಲಿಲ್ಲ. ಅದಕ್ಕೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಒಂದು ಒಳ್ಳೆ ಕೆಲಸಗಳಾಗ್ತಾ ಇದ್ದಾವೆ. ಆ ಕೆಲಸಗಳನ್ನ ಮೆಚ್ಕೊಂಡು ನಾವು ಕಾಂಗ್ರೆಸ್ ಪಾರ್ಟಿಯಲ್ಲಿ ಸೇರ್ಪಡೆ ಆಗ್ತಾ ಇದ್ದೀವಿ. ಅಬ್ದುಲ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಸೇರ್ಪಡೆ ಆಗ್ತಾ ಇದ್ದೀವಿ.
ಎಷ್ಟು ಜನ ಸೇರ್ಪಡೆ ಆಗ್ತಾ ಇದ್ದಾರೆ ಇವತ್ತು?
50 ಜನ ಸೇರ್ಪಡೆ ಆಗ್ತಾ ಇದ್ದಾರೆ.
ಅವರು ನಮ್ಮ ಮುಸ್ಲಿಮ್ಸ್ ಅವ್ರಿಗೇನೋ ನಂದು ನಮಸ್ಕಾರ. ಇದು ಜೆಡಿಎಸ್ ಅಲ್ಲಿ ಇದ್ವಿ ನಾವು ಸುಮಾರು 12 ವರ್ಷ, 15 ವರ್ಷ ಆಯಿತು ನಾವು JDS ಅಲ್ಲಿ ಸೇರ್ಪಡೆ ಆಯ್ತು.
ಅವರು ಎಲ್ಲರೂ ಸೇರಿ ನನಗೆ ಈ ಸರಿ ನಾವು ಇದು ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಬಟ್ ನಮ್ಮದೇ ಇಷ್ಟ ಇಲ್ಲ. ಮೈತ್ರಿ ಮಾಡ್ಕೊಂಡು ಅವ್ರು ಜೆಡಿಎಸ್ಸಲ್ಲಿ ಜೆಡಿಎಸ್ ಅವರೆಲ್ಲ ಸೇರಿ ಅದು ಮೈತ್ರಿ ಮಾಡ್ಕೊಂಡು ಎಲ್ಲರೂ ಆ ಕಡೆ ಇದು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮಗೆ ಇಷ್ಟ ಇಲ್ಲ. ಒಂದು 50-60 ಜನ ನಾವು ಜೆಡಿಎಸ್ ಅವರು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿಬಿಟ್ಟಿದ್ದೀವಿ.
ಇವತ್ತು ಒಳ್ಳೆ ದಿನ. ನಮ್ಮ ಮನೆಯಲ್ಲಿ ಎರಡು ಪಾರ್ಟಿಗಳಿತ್ತು. ನಮ್ಮ ತಂದೆ ಒಂದು ಪಾರ್ಟಿ, ನಮ್ದು ಒಂದು ಪಾರ್ಟಿ. 15 ವರ್ಷದಿಂದ ನಮ್ಮ ತಂದೆ ಒಂದು ಪಾರ್ಟಿ ಇತ್ತು. ಮನೆಯಲ್ಲಿ ಯಾವಾಗ ನೋಡಿದ್ರೇನು, ಇಲ್ಲ ನೀನು ಒಳ್ಳೆಯವರು ಸುಧಾಕರ್ ರೆಡ್ಡಿ ಅವರು, ನೀನು ಹತ್ತು ಕಡೆನೇ ಬರಬೇಕು, ಹತ್ತು ಕಡೆನೇ ನೀನು ವರ್ಕ್ ಮಾಡಬೇಕು, ಅವ್ರ ಜೊತೆಯಲ್ಲೇ ಇರಬೇಕು. ಆಮೇಲೆ ಎರಡನೇ ಪ್ರಶ್ನೆ ಏನಂದ್ರೆ, ನಮ್ಮ ತಂದೆಯವರು ಹೇಳ್ತಾ ಇದ್ರು. ಎರಡನೇ ಪ್ರಶ್ನೆ ನಮ್ಮ ಅಬ್ದುಲ್ ಅಣ್ಣ ಅವರು ನಮ್ಮ ಬಿಟ್ಟು ಎಲ್ಲ ಎಲ್ಲ ಸೇರಿ ಇದ್ದಿದ್ದು ನಾವು, ಎಲ್ಲ ಒಂದೇ ಒಂದು ಕಮಿಟಿಯಲ್ಲಿ ಇದ್ದಿದ್ದು ನಾವು. ನಮ್ಮ ಅಬ್ದುಲ್ ಅಣ್ಣ ಏನು ಹೇಳ್ತಾ ಇದ್ರು ಅಂದ್ರೆ, ನೀನು ಉಸ್ಮಾನ್ ನಮ್ಮ ಬಿಟ್ಟು ನೀವು ದೂರ ಆಗ್ಬಿಟ್ಟಿದ್ಯಾ, ನೀನು ಎಲ್ಲ ಫಂಕ್ಷನ್ಗಳಲ್ಲಿ ನೀನು ಇರ್ತೀಯಾ, ಈ ಎಲೆಕ್ಷನ್ದಲ್ಲ ನಮ್ಮ ಜೊತೆಯಲ್ಲಿ ನೀನು ಕೂಡು ಇರಬೇಕಂತ ಜಾಸ್ತಿ ಬಾಧೆ ಬಿದ್ದರು ಅವರು ನಮಗೆ ಸೇರ್ಪಡೆ ಮಾಡೋದಕ್ಕೆ. ಆಮೇಲೆ ನಮ್ಮ MLA ಅವರದ್ದು 5 ಗ್ಯಾರಂಟಿ ಎಲ್ಲ ಮನೆಗಳಿಗೂ ತಿಳಿತಾ ಐತೆ. ಅದು ಎಲ್ಲ ಹೆಣ್ಮಕ್ಳಿಗೆ 2000 ಬರ್ತಾ ಐತೆ, ಅಕ್ಕಿ ಕಾಸು ಅದು ಬಂದು ಬೀಳ್ತಾ ಐತೆ, ಬಸ್ ಫ್ರೀ. ಅದು ನೋಡಿ ನಮ್ಮ MLA ಅವರು ಒಳ್ಳೆ ಕೆಲಸಗಳು ಮಾಡ್ತಾರೆ, ಒಳ್ಳೆ ದಾರಿಗೆ ತಗೊಂಡು ಹೋಗ್ತಾರೆ ಅಂತ ನೋಡಿ ನಮ್ಮ ತಂದೆಯವರ ಮುಖಾಂತರ, ನಮ್ಮ ಅಬ್ದುಲ್ಲನ ಮುಖಾಂತರ ಸೇರ್ಪಡೆಯಲ್ಲಿ ನಾನು ಇಲ್ಲಿ ಆಗ್ತಾ ಇದ್ದೀನಿ. ನಮ್ದು ಯಾವುದು ಬೇರೆ ಪಾರ್ಟಿಯಲ್ಲೂ ನಮ್ಗೆ ಏನು ತೊಂದರೆ ಇರಲಿಲ್ಲ, ಆದ್ರೆ ಅವ್ರು ಮೇಕ್ರಿ ಮಾಡ್ಕೊಂಡಿದ್ದಾರೆ, ನಮ್ಗೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಸುಧಾಕರಣ್ಣ ಕಡೆ ಬರ್ಬೇಕಂತ ನಾವು ಸೇರ್ಪಡೆ ಆಗಿದ್ದೀವಿ 50 ಜನ.
ಕಾಂಗ್ರೆಸ್ ಪಾರ್ಟಿಗೆ ಈ ದಿನ ಕೈವಾರ ಗ್ರಾಮದಲ್ಲಿ ಬಹಳಷ್ಟು ಜನ ನಮ್ಮ ಅಲ್ಪಸಂಖ್ಯಾತ ಬಂಧುಗಳು, ಮುಸ್ಲಿಂ ಸೋದರರು, ಉಸ್ಮಾನು, ಸಾದಿಕು ಮತ್ತು ಎಲ್ಲ ಶಬೀರು ಎಲ್ಲ ಇತರ ಇನ್ನು ಎಲ್ಲ ಸುಮಾರು ಅವರ ಜೊತೆಯಲ್ಲಿ 50-60 ಜನ ಇವತ್ತು ಜೆಡಿಎಸ್ ಪಕ್ಷವನ್ನು ತೊರೆದು ಇವತ್ತು ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಹಿರಿಯರು, ನಮ್ಮ ಅಬ್ದುಲ್ಲಾ ಅವರು, ಸಾದಿಕ್ ಅವರು, ಅವ್ರ ತಂದೆಯವರು, ನಮ್ಮ ಎಲ್ಲ ಇತರೆ ನಾಯಕರು, ನಮ್ಮ ಮುಸ್ತಫಾ, ಮೌಲಾ, ಭಟ್ಟು, ಪಿಟ್ಟು, ಅಕ್ಬರು ಎಲ್ಲರೂ ಎಲ್ಲ ಆಸಿಫು, ಇನ್ನು ಮೊನ್ನ ಏನೋ ಮೌಲಾ, ಇನ್ನು ಎಲ್ಲರ ಸಮ್ಮುಖದಲ್ಲಿ ಇವರೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬಲಗೊಳಿಸ್ಬೇಕು ಅಂತ ಹೇಳಿ ಇವತ್ತೇನು JDSನವರು ಒಂದು ಅವಕಾಶವಾದ ಮೈತ್ರಿಯನ್ನು BJP ಜೊತೆ ಮಾಡಿಕೊಂಡಿದ್ದಾರೆ. ಇವರೆಲ್ಲರೂ ನಿಷ್ಠಾವಂತರಾಗಿ JDSಲ್ಲಿ ಕೆಲಸ ಮಾಡ್ತಿದ್ದಂಥವ್ರು. ಅವರು ಈ ಒಂದು ಜಾತ್ಯತೀತ ನಿಲುವು ಮೇಲೆ ಬದ್ಧವಾಗಿರ್ತಕ್ಕಂಥವ್ರು. ಇವರೆಲ್ಲರೂ ಯಾವತ್ತು ಜಾತ್ಯತೀತ ನಿಲುವಿಂದ JDS ಪಕ್ಷ ದೂರ ಹೋಯಿತು. ಇವತ್ತು ಅದಕ್ಕೆ ಅವರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿ, ನಾವು ಜಾತ್ಯತೀತ ನಿಲುವು ಮೇಲೆ ಇರ್ತಕ್ಕಂಥವರು, ಅದರಿಂದ ನಾವು ನಿಮ್ಮ ಜೊತೆ ಇರಲ್ಲ ಅಂಥೇಳಿ ನಮ್ಮ ಮುಖಂಡರ ಎಲ್ಲರ ಜೊತೆ ಮಾತಾಡಿ ನಮ್ಮ ಮುಖಂಡರು ಅವ್ರ ಮನವೊಲಿಸಿ ಇವತ್ತು ಅವರನ್ನೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಅವರನ್ನೆಲ್ಲರನ್ನೂ ಆತ್ಮೀಯವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡ್ಕೊಳ್ತಾ ಇದ್ದೀವಿ. ಮತ್ತು ಈ ಚುನಾವಣೆಯಲ್ಲಿ ನಮಗೆ ಕೈವಾರದ ಒಂದು ಏನು 4 ಮತಗಟ್ಟೆ ಇದೆ, 4 ಮತಗಟ್ಟೆಯಲ್ಲೂ ನಮಗೆ ಅತಿ ಹೆಚ್ಚಿನ ಬಹುಮತ ತಂದುಕೊಡೋದ್ರಲ್ಲಿ ಇವರು ಕೂಡ ಭಾಳ ಪ್ರಮುಖವಾದಂಥ ಪಾತ್ರ ವಹಿಸ್ತಾರೆ. ಖಂಡಿತ ಈ ಒಂದು 26ನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಕೆ.ವಿ. ಗೌತಮ್ ಅವ್ರಿಗೆ ಕೈವಾರದಲ್ಲಿ ಅತಿ ಹೆಚ್ಚಿನ ಬಹುಮತ ನಮ್ಮ ಎಲ್ಲ ಮುಖಂಡರು ಒಗ್ಗಟ್ಟಾಗಿ ಹಿಂದೂಗಳು, ಮುಸಲ್ಮಾನರು, ಇನ್ನು ಎಲ್ಲ ಇತರೆ ಎಲ್ಲ ಜನ ಒಟ್ಟಿಗೆ ಸೇರಿ ಇವತ್ತು ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತ ಒಳ್ಳೆ ಬಹುಮತ ಬರ್ತದೆ.
ಸರ್.